ನೀವು ಯಾಕೆ ಪದೇ ಪದೇ ಎದ್ದು ಚಾರ್ಜ್ ಶೀಟ್ ಕೊಡಿ, ಚಾರ್ಜ್ ಶೀಟ್ ಕೊಡಿ ಅಂತ ಇದ್ದೀರಾ, ಏನಕ್ಕೆ?
ಅಲ್ಲ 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 ಚಾರ್ ಅಲ್ಲ
ಅವ್ರು ಹೇಳಿದ ಬಾಲಿಗೆ ನೀವು ಬ್ಯಾಟ್ ಹೊಡೆದ್ರೆ ಆಗ್ತದ? ನೀವು ನಿಮ್ಮಷ್ಟೇ ಹೇಳಿಕೊಂಡು
ಇಲ್ಲ ಸರ್, ಅವಾಗೇ ಮಜಾ ಬರೋದು.
ಸಿಕ್ಸರ್ ಹೊಡಿಲಿ, ಫೋರ್ ಹೊಡಿಲಿ, ಆದ್ರೆ ಈಗ ವಿಕೆಟ್ ಹೋದ್ರೆ ಹೋಗ್ತಿದೆ. ನಿಮ್ ಕೈನಲ್ಲಿ ಆಗಲ್ಲ ಸ್ವಾಮಿ, ಆಗಲ್ಲ ಸ್ವಾಮಿ ಅಂತ ನಾವೇ ಹೇಳ್ತೀವಿ.
ಆಯ್ತು ಸರ್, ಒಳ್ಳೇದು.
ಬಿಲ್ಲನ್ನ ವಿರೋಧಿಸಿ ನಾವು ವಾಕೌಟ್ ಮಾಡ್ತಾ ಇದ್ದೀವಿ.
ಬಹಳ ಜನ ಹೇಳಿದ್ರು ಇಲ್ಲ ಇದು ನಿಮಗ್ ಬೇಕಾಗಿರುವಂತ VC ಹಾಕಿಸ್ಕೊಳ್ಳಿಕ್ ಮಾಡ್ತಾ ಇದೆ ಅಂತ. ಸರ್ಚ್ ಕಮಿಟಿ ಬಗ್ಗೆ ಕೆಲವು ನಮ್ಮ ಮಾಜಿ ಸಚಿವರು ಸದಸ್ಯರು ಪ್ರಸ್ತಾಪ ಮಾಡಿದ್ರು.
ಓಕೆ
ಸರ್, ತಮಗೆ ಗೊತ್ತಿದೆ, ಹೋದ ಬಾರಿ ಬ್ಯಾಂಗ್ಳೂರ್ ಯೂನಿವರ್ಸಿಟಿನಲ್ಲಿ ಯಾವಾಗ ಅಪಾಯಿಂಟ್ಮೆಂಟ್ ಆಯ್ತು, ಕೋರ್ಟಿಗೆ ಹೋದ್ರಲ್ವಾ ಸರ್, 3, 3.5 ವರ್ಷ, 4 ವರ್ಷ ಕೋರ್ಟ್ನಲ್ಲೇ ಇತ್ತು ಅಧ್ಯಕ್ಷರೇ.
ಓಕೆ
ಅದೇನು ಮಾಡ್ಲಿಕ್ಕೂ ಆಗಿಲ್ಲ, ಏನೂ ಇಲ್ಲ. ಸೊ ಹಾಗಾಗಿ ಇವೆಲ್ಲಾನು ಕೂಡ ನಾವು ರಾಜಕೀಯ ಪ್ರೇರಿತ ಆಗಿದೆ ಅಂತ ಹೇಳೋದು ತಪ್ಪಾಗ್ತದೆ.
ಓಕೆ
ಮತ್ತೆ ಬೋರ್ಡ್ ಆಫ್ ಗವರ್ನರ್ಸ್ ಬಗ್ಗೆ ತಾವು ಸಲಹೆ ಕೊಟ್ರಿ. ಈಗಾಗಲೇ ನಮ್ಮ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಮತ್ತು ಅಕಾಡೆಮಿಕ್ ಕೌನ್ಸಿಲ್ನಲ್ಲಿ ಈ ತಜ್ಞರು ಯಾರು ಇರ್ತಾರೆ ಅವ್ರಾಗ್ಲೇ ಇರ್ತಾರೆ, ಅವರ ಆಗ್ಲೇ ಅಲ್ಲಿ ಅವರು based on their chair as well as ನೀವು ಯಾರಿಗಾನ ನಾಮಿನೇಟ್ ಕೂಡ ಮಾಡ್ಬೋದು for a tenure of 3 years ಅಂತ ಆಕ್ಟ್ ಅಲ್ಲಿ ಆಗ್ಲೇ ಇದೆ ಸರ್. 26(1) and 33(1) ಅಲ್ಲಿ ಇದೆ. ಅದು ಭರತ್ ಶೆಟ್ಟಿ ಅವರು ತಾವು ಇಬ್ರು ಕೇಳಿದ್ರಿ. So tenure is already fixed ಅಧ್ಯಕ್ಷರೇ. ಮತ್ತೆ ಮೋರ್ ಇಂಪಾರ್ಟೆಂಟ್ಲಿ ಈಗ ಶರತ್ ಅವರು ಹೇಳ್ದಂಗೆ ಇದು ಪ್ರಶ್ನೆ ಟೈಮು ಸಮಯದಂತ ಅಲ್ಲ, it is for better coordination. ಅದೇ ಶರತ್ ಅವ್ರು ಹೇಳ್ದಾಗೆ ನಮಗೆ ಒಂದು ಸುವರ್ಣ ಅವಕಾಶ ನನಗೆ ಸಿಕ್ಕಿದೆ. ನಾನು IT BT ಸಚಿವನು ಕೂಡ ನಾನೇ ಇದ್ದೀನಿ. ಈಗ ತಂತ್ರಜ್ಞಾನ ಎಲ್ಲ ಕಡೆ ಇದೆ. ಮೊನ್ನೆ ಅಶ್ವಥ್ ಅವರಿಗೆ ಸಿ ಕ್ಯಾಂಪ್ ಬಗ್ಗೆ ಚೆನ್ನಾಗಿದೆ, ನೀವು ನೋಡಿದ್ದೀರಾ. ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸಸ್ ನಲ್ಲಿ ಎಷ್ಟು ಒಳ್ಳೊಳ್ಳೆ ಆವಿಷ್ಕಾರಗಳು, ಎಷ್ಟು ಒಳ್ಳೊಳ್ಳೆ ಸಂಶೋಧನೆಗಳಾಗ್ತಾ ಇದೆ ಅಂತ. ಅದೇ ಎಕೋಸಿಸ್ಟಮ್ನ ನಾವು ಅಲ್ಲಿ ಕಟ್ಟಬೇಕು ಅಂದ್ರೆ ನಾವು ಗುಣಮಟ್ಟವಾದಂತ ಶಿಕ್ಷಣ ಕೊಡಬೇಕು, ಸಂಶೋಧನೆ ಮಾಡಬೇಕು, ತರಬೇತಿ ಕೊಡಬೇಕು, ಇನ್ಕ್ಯುಬೇಟರ್ ಫೆಸಿಲಿಟೀಸ್ ಮಾಡಬೇಕು, ಉದ್ಯಮಶೀಲತೆ ಹೆಚ್ಚಿಸಬೇಕು, ಹೊಸ ಆವಿಷ್ಕಾರಗಳು ಬರಬೇಕು. ಇದು ಇನ್ಫಾರ್ಮೇಶನ್ ಟೆಕ್ನಾಲಜಿನೂ ಹೌದು, ಬಯೋಟೆಕ್ನಾಲಜಿನೂ ಹೌದು.
ಎಷ್ಟು ಬಿಲ್
ಈಗ ನಮ್ಮ ಕಡೆ ನಾವು ಒಂದು ಪ್ರಯೋಗ ಮಾಡ್ತಾ ಇದ್ದೀವಿ ಸರ್.
ಏನು ಮೂರು ಬರ್ಬೇಕಾ?
ತೊಗರಿಯಿಂದ ಪ್ರೋಟೀನ್ ಅಂಶ ಮಾತ್ರ ತೆಗೆದು ಹೆಚ್ಚು ನಾವು ಹೇಗೆ ಅದಕ್ಕೆ ಏನು ಇದು ಶಕ್ತಿ ಕೊಡ್ಬೋದು ಅಂದ್ಬಿಟ್ಟು. So we are trying and all this should happen even in Gadag, just like how it's happening in Bangalore. So ಅದರಿಂದ ಇವೆಲ್ಲ ಇದು ನಾನು ಹೇಳ್ದಂಗೆ ನನಗೊಂದು ಅವಕಾಶ ಇದೆ, ಗ್ರಾಮೀಣ ಅಭಿವೃದ್ಧಿ, ಗ್ರಾಮೀಣ ಆವಿಷ್ಕಾರವನ್ನ ಮೇನ್ ಸ್ಟ್ರೀಮಿಗೆ ತರಲಿಕ್ಕೆ ಥ್ರೂ these rural universities. ಅದಕ್ಕೆ ಬೆಟರ್ ಕೋಆರ್ಡಿನೇಷನ್ ಬೇಕಾಗಿರೋದ್ರಿಂದ ನಾವು ಮಾಡ್ತಾ ಇದೀವಿ.
ಅಲ್ಲ, governer ಏನ್ ಅಡ್ಡ ಹಾಕ್ತಾರ ಇದಕ್ಕೆಲ್ಲ?
ಆದ್ರಿಂದ ಸರ್
ನೀವೇನ್ ಹೇಳಾತ್ತೀರಿಗೆಲ್ಲ ಇದನ್ನೆಲ್ಲ ಮಾಡಾಕ governer ಅಡ್ಡ ಹಾಕ್ತಾರ?
ಯಾರು ಎಲ್ಲ ಅವ್ರ ಹತ್ರನೇ ಹೋಗ್ಬೇಕಲ್ಲ.
governer ಏನ್ ಅಡ್ಡ ಹಾಕ್ತಾರ ಅಂತ
ಈಗ we have replaced, ನೀವು ಈಗ ಬಂದಿರಿ, we have replaced state government as minister department.
ನಾ ಕೇಳ್ತಾ ಇದ್ದೆ ಹೊರಗೆ.
So I am only in charge. So it is for better coordination. ಈಗ ನಾವು ಮಾಡಿದಾಗ ನಿಮಗೂ ಕರಿತೀನಿ, ಇನ್ಕ್ಯುಬೇಟರ್ ಮಾಡಿದಾಗ ಅಗ್ರಿಟೆಕ್ದು ನೀವು ಬಂದು ನೋಡಿ ನಮ್ದು ಸಂಕಲ್ಪ ಹೇಗಿದೆ ಅಂತ.
ಆಗ್ತಿದಾರ ಅದಕ್ಕೆ ಅಂತ.
ಏನು ಅಡ್ಡ ಇಲ್ಲ ಸರ್, ನಾವು ಇನ್ನ ಹೆಚ್ಚು ಕ್ರಿಯಾಶೀಲರ ಕೆಲಸ ಮಾಡ್ಬೇಕು ಅಂತ.
ಕ್ರಿಯಾಶೀಲರಾಗಿ ಮಾಡಕ್ಕೆ ಅಲ್ಲ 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 ಚಾನ್ಸಲರ್ ಏನಾರ ಅಲ್ಲ ಅಲ್ಲ ನಿಮಗೆ ಚಾನ್ಸಲರ್ ಏನಾರ ರಾಜ್ಯಪಾಲರು ಏನಾರ ಅಡ್ಡ ಬರ್ತಿದಾರ?
ನೀವು ಯಾಕೆ ಪದೇ ಪದೇ ಎದ್ದು ಚಾರ್ಜ್ ಶೀಟ್ ಕೊಡಿ, ಚಾರ್ಜ್ ಶೀಟ್ ಕೊಡಿ ಅಂತ ಇದ್ದೀರಾ? ಏನಕ್ಕೆ? governer ವಿರುದ್ಧ ನಮ್ದು ಏನು ತಕರಾರಿಲ್ಲ. ನೀವು ಇಲ್ಲ, ಅವಾಗ ತಾವು ಹೇಳಿದ್ರಿ, ಅವರು ಹೇಳಿದ್ರು, ಸರಿ,
ಅಲ್ಲ, ಅವ್ರು ಕೇಳಿದ ಪ್ರಶ್ನೆ ರಾಜ್ಯಪಾಲರು ನಿಮ್ಗೆ ಏನಾರ ಅಡಚಣೆ ಮಾಡ್ತಿದಾರ?
ಯಾರು ಅಡಚಣೆ ಮಾಡ್ತಾ ಇಲ್ಲ sir.
ಮತ್ತೆ ಇನ್ನೇ
If I can function better, why not?
ಅಲ್ಲ, By changing the
ಆಯ್ತು ಅಶ್ವಥ್, Ashwath Discuss
Yes, what stops? Okay, governor change ಎಲ್ಲಿ ಮಾಡ್ತಾ
ಗವರ್ನರ್ನ change ಮಾಡೋ ಮೂಲಕ
ಆಯ್ತು, ಅದು ಮತ್ತೆ ನೋಡುವ.
ಇದೀವಿ ಸರ್?
ಇಲ್ಲಿಗ ಬಿಲ್ ಚರ್ಚೆ ಮಾಡಿ, ಗವರ್ನರ್ ಚೇಂಜ್ ಮಾಡ್ಬೇಕಾ ಬೇಡವಾ ಹೇಗೆ ಅಂತ ಮತ್ತೆ
ಗವರ್ನರ್ ಎಲ್ಲಿ ಚೇಂಜ್ ಮಾಡ್ತಾ ಇದೀವಿ?
ಅಲ್ಲ, ಚಾನ್ಸಲರ್ ಆಗಿ ಇವತ್ತು
ನೋಡ್ಬೋದು.
I am empowering the state government.
Ashwath Narayan, Priyank, ನಿಮ್ಮ ಬಿಲ್ ನಿಮ್ದಲ್ಲ, ಅವ್ರಲ್ಲ.
Yes sir. ಆಮೇಲೆ ಇಲ್ಲ
ಅವ್ರು ಹೇಳಿದ ಬಾಲಿಗೆ ನೀವು ಬ್ಯಾಟ್ ಹೊಡೆದ್ರೆ ಆಗ್ತದ? ನೀವು ನಿಮ್ಮಷ್ಟೇ ಹೇಳಿಕೊಂಡು ಅವ್ರು ಇಲ್ಲ ಇಲ್ಲ, ನಮ್ಗೆ ಎಲ್ಲಿ ಕಷ್ಟ ಆಗುತ್ತೆ ನಿಮ್ಮ ಮಧ್ಯದಲ್ಲಿ, ನಮ್ಗೆ ಪ್ರಾಬ್ಲಮ್ ಆಗ್ತಾ ಉಂಟು.
ಇಲ್ಲ ಸರ್, ಅವಾಗೇ ಮಜಾ ಬರೋದು. ಸಿಕ್ಸರ್ ಅವ್ರ ಬಾಲಿಗೆ ಹೊಡೆದ್ರೇನೆ ಮಜಾ ಬರೋದು ಸರ್. ಆದ್ರಿಂದ ನೀವ್ ಹೇಳ್ತಾ ಇದ್ರಲ್ಲ ಸರ್ ಗವರ್ನರ್ದು, ಅಣ್ಣ ಒಂದ್ ನಿಮಿಷ.
ಅಧ್ಯಕ್ಷರೇ, ಸಿಕ್ಸರ್ ಬಿ ಹೊಡಿಬೋದು, ಬೋಲ್ಡ್ ಬಿ ಆಗ್ಬೋದು ಅವ್ರು. ನಮ್ಮ ಬಾಲಿಗೆ
ಸಿಕ್ಸರ್ ಹೊಡಿಲಿ ಅಂತ ನಾವು ಬಯಸ್ತೀವಿ. ನಮಗೇನು ಬೇಜಾರಿಲ್ಲ, ನಮ್ ಒಳ್ಳೆ ಬ್ಯಾಟ್ಸ್ಮನ್
ನಮ್ಮ ಬಾಲಿಗೆ ಬೋಲ್ಡ್ ಬಿ ಆಗ್ಬೋದು, ಸಿಕ್ಸ್ ಹೊಡಿಬೋದು.
ಆಯ್ತು
ಸಿಕ್ಸರ್ ಹೊಡಿಲಿ, ಫೋರ್ ಹೊಡಿಲಿ, ಆದ್ರೆ ಈಗ ವಿಕೆಟ್ ಉದುರೋಗ್ತಿದೆ.
ಅಲ್ಲ, ನಾವು ಶಿಕ್ಷಣ ಕುಂತೀವಿ ಇಲ್ಲಿ.
ಆಯ್ತು,
ಈ ಕೆಲಸ ಮಾಡಕ್ ಹೋಗಿ ಅವ್ರ ವಿಕೆಟ್ ಉದುರೋಗುತ್ತೆ.
ಈಗ ಅಧ್ಯಕ್ಷರೇ, ನೀವು ಬಿಲ್ಲಿಗೆ ಸೀಮಿತ ಇರುವಂತ ಇದ್ದೀರಾ, ಇದಕ್ಕಿದ್ದೀನಿ ಅಲ್ಲಿ ಬಹಳ
ಸೊ ಆ ರೀತಿ ಡಿಸ್ಟ್ರಕ್ಟಿವ್ ಮೈಂಡ್ ಸೆಟ್ ಅಲ್ಲಿ ಏನು
ಚರ್ಚೆ ಮಾಡಿ,
ಆಗ್ಬಿಟ್ಟಿದೆ.
ಇವತ್ತೇ ನಾನು ಹೇಳ್ತೀನಿ, ಇವ್ರು ಏನು ಪ್ರಯತ್ನ ಮಾಡಿದ್ರು,
ತಾವು ಇಷ್ಟೊತ್ತು ಚರ್ಚೆ ಮಾಡಿದ್ದೀರಿ, ಈಗ ಅವ್ರು
ಇಲ್ಲ,
ಇವ್ರು ಏನಾರ ಗದಗಲ್ಲಿ ಈ ರೀತಿ
ಎಕ್ಸ್ಪ್ಲೇನ್ ಮಾಡ್ಲಿ, ಬಿಲ್ ಪಾಸ್ ಮಾಡುವ. ಫಾಸ್ಟ್.
ನಂದಾಯ್ತು. ಇಲ್ಲ, ಒಂದೇ ನಿಮಿಷ.
ಅಭಿವೃದ್ಧಿ ಸಿ ಕ್ಯಾಂಪ್ ಅಲ್ಲಿ 5% ಮಾಡಿ ತೋರಿಸ್ಲಿ
ಓಕೆ, ಸ್ವಲ್ಪ ಫಾಸ್ಟ್.
ಐದಲ್ಲ ಸರ್, 100ಕ್ಕೆ 100% ಆಗ್ಬೋದು. ಆಸೆ ಇದೆಯಲ್ಲ ಇಲ್ಲ ನಿಮ್ಗೆ?
ಬೇಕಾದ್ರೆ. ಕೊನೆ ಈ ಅವಧಿ ಕೊನೆನಲ್ಲೂ ನಿಮ್ ಜೊತೆ ಮಾತಾಡ್ತೀನಿ.
ಈಗ ಸರ್, ನಾನು ನೀವು IT BT ಸಚಿವರು ಇದ್ರಿ, ಒಂದ್ ನಿಮಿಷ,
ಅಶ್ವಥ್ ನಾರಾಯಣ್
ನಿಮ್ ಅಡ್ವಾನ್ಸ್ ಆಗಿ ಕೇಳ್ತಾ ಇದ್ದೀನಿ, ನಿಮ್ ಕೈನಲ್ಲಿ ಆಗಲ್ಲ ಸ್ವಾಮಿ, ಆಗಲ್ಲ ಸ್ವಾಮಿ ಅಂತ ನಾವೇ ಹೇಳ್ತೀವಿ.
IT BT ಸಚಿವರು ತಾವೇ ಇದ್ರಿ. ಆಯ್ತು ಸರ್, ಒಳ್ಳೇದು. ನಮ್ ಕೈಯಲ್ಲಿ ಆಗಲ್ಲ ಅಂದವರು ಸರ್, ನಾನ್ ತಂದಿರೋ ಒಂದು ಪಾಲಿಸಿನೂ ಚೇಂಜ್ ಮಾಡಿಲ್ಲ ಅವ್ರು IT BT minister ಆದಾಗ.
ಕಂಟಿನ್ಯೂ.
ಎಲಿವೇಟ್ ಚೇಂಜ್ ಮಾಡಿದ್ರ ಸರ್?
ಮುಂದಕ್ಕೆ ಹೋಗುವ.
ಉನ್ನತಿ ಚೇಂಜ್ ಮಾಡಿದ್ರ ಸರ್? ಬಿಯಾಂಡ್ ಬ್ಯಾಂಗ್ಳೂರು ಚೇಂಜ್ ಮಾಡಿದ್ರ ಸರ್? ಸಿ ಕ್ಯಾಂಪ್ ಪ್ರಾರಂಭ ಯಾರು ಮಾಡಿದ್ದು ಸರ್?
ಅಲ್ಲ, ಈಗ ಬಿಯಾಂಡ್ ಬ್ಯಾಂಗ್ಳೂರ್ ಯಾರು ತಂದ್ರು?
ಈಗ ನೀವು We appreciate that.
ಅಲ್ಲ ಅಲ್ಲ, ಈಗ ನಿಮಗೆ
ಈಗ ಬಿಯಾಂಡ್ ಬ್ಯಾಂಗ್ಳೂರೇ ಅಲ್ವಾ ಇದು
ಪ್ರಿಯಾಂಕ್, ಈ ಬಿಲ್ಲಿಗೆ ಏನ್ ಸಂಬಂಧ?
ನಾವು ಸಣ್ಣತನ ಯಾವ್ದು ಮಾಡಿಲ್ಲ.
ಸರ್?
ಈ ಬಿಲ್ಲಿಗೆ ಮತ್ತೆ ಅದಕ್ಕೆ ಏನ್ ಸಂಬಂಧ? ಈಗ ಕೂತ್ಕೊಳ್ಳಿ ಈಗ.
ಆಯ್ತು ಬಿಡಿ ಸರ್, ಆಮೇಲೆ ನಾವಿಬ್ರು ಜಗಳಾಡೋಣ.
ಆಯ್ತು, ಈಗ ಬಿಲ್ ಆಯ್ತು, ಈಗ ಬಿಲ್ ಪಾಸ್ ಆಗ್ಬೇಕಾ
ಇವರು ಒಂದು ಪ್ರೋಗ್ರಾಮ್ ಮಾಡಿದ್ರೆ ಅದನ್ನ
ಈಗ ಆಮೇಲೆ ಕೊನೆಯದಾಗಿ ಅಧ್ಯಕ್ಷರೇ, ಈಗ ಅವ್ರು ಏನೇನ್ ಕ್ಲಾರಿಫಿಕೇಶನ್ ಕೇಳಿದ್ರೆ ಅದೆಲ್ಲಾನು ಕೂಡ ನಾನು ನೀಡಿದ್ದೇನೆ.
ಬೇಡವಾ? ಓಕೆ
ಮತ್ತೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಸ್ಗಳಿದೆ. Doctor J.S. Yadav versus State of UP, Rameshwar Prasad versus Union of India, State of West Bengal versus Anwar Ali, ಇಲ್ಲೆಲ್ಲದರಲ್ಲೂ ಬಹಳ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಏನಂದ್ರೆ state has the right to legislate on the matter of higher education.
Okay,
ಅದನ್ನ ಎಕ್ಸರ್ಸೈಸ್ ಮಾಡೋದ್ರಲ್ಲಿ ತಪ್ಪೇನಿದೆ? ಅಂಡ್ ಕೊನೆಯದಾಗಿ BR Patil ಸಾಹೇಬರು ಒಂದು ಬಹಳ ಉತ್ತಮ ಒಂದು ಸಲಹೆಯನ್ನು ನೀಡಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ಗಾಂಧೀಜಿಯವರು ಈ ಪುಣ್ಯಭೂಮಿಗೆ ಬಂದು 100 ವರ್ಷ ಆಗಿರೋದ್ರಿಂದ ಈ ಬಿಲ್ಲು ಕೂಡ ಇವಾಗ ಬರೋದ್ರಿಂದ ನಮ್ಮ ವಿಶ್ವವಿದ್ಯಾಲಯನ ಮಹಾತ್ಮ ಗಾಂಧೀಜಿಯವರ ಹೆಸರಿಗೆ ಮಾಡಬೇಕು ಅಂದ್ಬಿಟ್ಟು ಅದನ್ನ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅದನ್ನು ಕೂಡ ನಾವು ಆದಷ್ಟು ಬೇಗ ನಾವು ಮಾಡ್ತೀವಿ ಅಂತ ನಾವು ಹೇಳ್ತಾ, ಕೊನೆಯದಾಗಿ ಈ ನಮ್ಮ ಏನ್ ವಿಧೇಯಕವನ್ನ ನಾವು ತಂದಿದ್ದೇವೆ ಅಧ್ಯಕ್ಷರೇ, ಇದರಲ್ಲಿ ಯಾವುದೇ ದುರುದ್ದೇಶ ಇಲ್ಲ, ಯಾವುದೇ ಕನ್ಫ್ರಂಟೇಷನ್ ನಮಗೆ ಅವಶ್ಯಕತೆ ಇಲ್ಲ. ನಾವು ಒಂದು ಉತ್ತಮವಾದಂತಹ ಆಡಳಿತ ಕೊಡಬೇಕು, ನಮ್ಮ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳಿಗೆ ಗುಣಮಟ್ಟವಾದಂತಹ ಶಿಕ್ಷಣ ಕೊಡಬೇಕು, ತರಬೇತಿ ಕೊಡಬೇಕು, ಉದ್ಯಮಶೀಲತೆ ಕೊಡಬೇಕು, ಹೊಸ ಆವಿಷ್ಕಾರಗಳಿಗೆ ಅವಕಾಶ ಕೊಡಬೇಕು ಸಂಶೋಧನೆ ಮುಖಾಂತರ ಅಂದ್ಬಿಟ್ಟು ಈ ಬಿಲ್ಲನ್ನ ತಂದಿದ್ದೀವಿ. ಈ ಗ್ರಾಮೀಣ ವಿಶ್ವವಿದ್ಯಾಲಯ ಏನಿದೆ, ಇದು ಒಂದು ಮಾದರಿ ವಿಶ್ವವಿದ್ಯಾಲಯ ಮಾಡಿ ಇಡೀ ರಾಷ್ಟ್ರಕ್ಕೆ ಒಂದು ಗುರುತಿಸುವಂಗೆ ಕೆಲಸ ಮಾಡಬೇಕು ಅಂತ ಈ ಬಿಲ್ಲನ್ನ ತಂದಿರೋದು.
ಓಕೆ,
ದಯವಿಟ್ಟು ಇದನ್ನ ಪಾಸ್ ಮಾಡಿಕೊಡ್ಲಿಕ್ಕೆ ತಮ್ಮೆಲ್ಲರ ಹತ್ರ ನನ್ನ ವಿನಂತಿ ಇದೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾವಿಷ್ಟೆಲ್ಲ ಹೇಳಿದ್ರು ಕೂಡ ಇವರೇನು ಕಂದಕವನ್ನ, ದೊಡ್ಡ ಕಂದಕವನ್ನ ಮಾಡ್ಕೊಂತ ಇದ್ದಾರೆ governer ಮತ್ತು ಸರ್ಕಾರದ ಮಧ್ಯೆ. ಅದರಿಂದ ಈ ಬಿಲ್ಲನ್ನ ವಿರೋಧಿಸಿ ನಾವು ವಾಕೌಟ್ ಮಾಡ್ತಾ ಇದ್ದೀವಿ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ
ಈಗಾಗಲೇ ಆಗೋಗಿದೆ ಕಂದಕ.
ಮನೆ ಬರ ಇಷ್ಟ,
ಹಾಕುತ್ತೇನೆ.
ಗವರ್ನರ್ಗೂ ನಮ್ಗೂ ಕಂದಕ ಆಗೋಗಿದೆ.
ನಿಮ್ ಮನೆ ಬರ ಇಷ್ಟ, ವಾಕ್ಯ ಬೇರೆ ಅಧ್ಯಕ್ಷ.
governer ಪಕ್ಷದ ಪರವಾಗಿ ಮಾತಾಡ್ತಾರೆ,
ಕೂತ್ಕೊಳ್ಳಿ.
ಒಂದು ಪಕ್ಷಪಾತಿ ಅವರು governer.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ಏನ್
ಒಂದ್ ನಿಮಿಷ.
ರಾಜ್ಯಪಾಲರ
ಈಗ ಹೇಳ್ತಾ ಇದ್ದೇವೆ, ಈಗ ಅಂದ್ರೆ ಸರ್ಕಾರದ ಕೈಲಿ ನಿರ್ವಹಣೆ ಆಗ್ತಾ ಇಲ್ಲ ಅಂತ ಬೇರೆ ಕಡೆ ಎಲ್ಲ ಹೇಗಾಗ್ತಾ ಇದೆ ಮತ್ತೆ ನಾನು ಉದಾಹರಣೆ ಕೊಟ್ಟಲ್ಲ, ಗುಜರಾತ್ ಅಲ್ಲಿ ಮಾಡಿದ್ರೆ ಮಾಸ್ಟರ್ ಸ್ಟ್ರೋಕ್, ನಾವು ಮಾಡಿದ್ರೆ ಅದೇ ಅಧಿಕಾರವನ್ನ ನಾವು ಕಸ್ಕೋತಾ ಇದೀವಿ governer ಕಡೆಯಿಂದ. governer ಕಡೆಯಿಂದ ಮಾತ್ರ ಅಭಿವೃದ್ಧಿ ಆಗ್ತದ, ಆಡಳಿತ ಆಗ್ತದ? ಸರ್ಕಾರ ಕಡೆಯಿಂದ ಆಗ್ತಾ ಇಲ್ವಾ? ಎಷ್ಟು ಸರ್ಕಾರದ ಆಡಳಿತ ಎಷ್ಟು ಭಾಗಶಃ ಅವರು ಇದ್ದಾರೆ ಅಧ್ಯಕ್ಷರೇ, governer ಅವರು?
ಓಕೆ, ನಮ್ಮ ಮುಂದಕ್ಕೆ ಹೋಗುವ.
ಸಚಿವರೇ, ಅವರು ನಾವೇನ್ ತಂದ್ರು ವಿರೋಧಿಸ್ತಾರೆ.
ಇದರಿಂದ ಹೀಗೆ ಇವರು ತಪ್ಪು ಸಂದೇಶ ಕೊಡೋದಲ್ಲ, ಇದು ಅಭಿವೃದ್ಧಿ ವಿರೋಧಿ ಅಂತ ನಾವು ಹೇಳಕ್ ನಾನು ಬಯಸ್ತಾ ಇದ್ದೀನಿ ಇವ್ರಿಗೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. 2ರಿಂದ 5ರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಹೌದು.